ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಮತದಾನದ ಹಕ್ಕು, ಮತದಾನದ ಹಕ್ಕು.
ಬೇಕೇ ಬೇಕು, ಬೇಕೇ ಬೇಕು.
ಸರ್, ನಮ್ಮ ಹೆಸರು ಡಾಕ್ಟರ್ ಟಿ ದುರ್ಗಪ್ಪ ಅಂತ ಸರ್, ಜಿಲ್ಲಾಧ್ಯಕ್ಷರು, ಅತಿಥಿ ಉಪನ್ಯಾಸಕರ ಸಂಘ Ballari. ಸರ್, ಈ ಮೂಲಕ ತಮ್ಮ ಗಮನಕ್ಕೆ ತರೋದೇನಪ್ಪ ಅಂತಂದರೆ, ಮಾಧ್ಯಮದ ಮುಖಾಂತರ ತಿಳಿಯಪಡಿಸಿದೇನೆಂದರೆ, ಈಗಾಗಲೇ ಕಳೆದ ಸುಮಾರು ಒಂದು ನಾವು 20 ವರ್ಷಗಳಿಂದ ಈಶಾನ್ಯ ಪದವೀಧರರ ಶಿಕ್ಷಕರ ಕ್ಷೇತ್ರ ಆಗಿರ್ಬೋದು ಮತ್ತು
ಪದವೀಧರ
ಪದವೀಧರರ ಕ್ಷೇತ್ರದಿಂದ ಆಗಿರ್ಬೋದು, ನಾವು ಈಗಾಗಲೇ 3 ಅಥವಾ 4 ಟರ್ಮ್ನಲ್ಲಿ ನಾವು ಚುನಾವಣೆಯನ್ನು ಮಾಡಿರ್ತಕ್ಕಂಥದ್ದು ಇದೆ. ಬಟ್ ಈ ಸಾರಿ ಏನಾಗಿತ್ತಪ್ಪ ಅಂತಂದ್ರೆ, ರಾಜ್ಯ ಚುನಾವಣಾ ಆಯೋಗ ಏನು ಹೇಳ್ತಾ ಇದಾರಪ್ಪ ಅಂತಂದ್ರೆ, ಇಲ್ಲ ನೀವು ರೆಗ್ಯುಲರ್ ಅಲ್ಲ, ನೀವು ಪರ್ಮನೆಂಟ್ ಅಲ್ಲ, ನೀವು ಅತಿಥಿ ಉಪನ್ಯಾಸಕರಾಗಿರೋದ್ರಿಂದ ನಿಮ್ಗೆ ಯಾವುದೇ ರೀತಿಯಿಂದ ಮತದಾನದ ಹಕ್ಕು ಬರೋದಿಲ್ಲ ಅಂತೇಳಿ ಈಗ ಇದನ್ನ ಹೇಳ್ತಾ ಇದ್ದಾರೆ ಸರ್. ಈ ಥರ ಮಾಡೋದ್ರಿಂದ ಏನಾಗ್ತದಪ್ಪ ಅಂತಂದ್ರೆ, ಭಾರತದ ಸಂವಿಧಾನದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರವರಿಗೆ ನಮಗೆ ಮತದಾನದ ಹಕ್ಕನ್ನು ಕೊಟ್ಟಿದ್ದಾರೆ. ಈಗಾಗಲೇ ನಾವು ಹಾಕಿರ್ತಕ್ಕಂಥ ಮತದಾನದಿಂದ ಹಲವಾರು ಜನ MLCಗಳು ಈಗಾಗಲೇ ತಮ್ಮ ಏನು ತಮ್ಮ ಎಲ್ಲ ಪದವಿಗಳನ್ನ ಪಡೆದುಕೊಂಡು ಅದನ್ನೆಲ್ಲ ಎಂಜಾಯ್ ಮಾಡ್ತಾ ಇದ್ದಾರೆ.
ಕಾರ್ಯನಿರ್ವಹಿಸಿದ್ರು.
ಬಟ್ ಆದ್ರೆ ಇವತ್ತು ಏಕಾಏಕ ಇಲ್ಲ ನಿಮಗೆ ಬರಲ್ಲ, ನೀವು ರೆಗ್ಯುಲರ್ ಅಲ್ಲ, ರೆಗ್ಯುಲರ್ ಆಗಿರೋದ್ರಿಂದ ನಿಮಗೆ ರೆಗ್ಯುಲರ್ ಇದ್ದವ್ರಿಗೆ ಮಾತ್ರ ತಗಂತ ಅಂತ ಹೇಳ್ತಾ ಇದ್ದಾರೆ. ಹಂಗಾಗಿ ಇದನ್ನ ನಾವು ಖಂಡನೆ ಮಾಡ್ತಾ ಇದ್ವಿ. ಇವತ್ತು ಈ ರಾಜ್ಯದಲ್ಲಿ ಮತ್ತು ನಮ್ಮ Ballari ಜಿಲ್ಲೆಯಲ್ಲಿ 500 ಜನ ಏನು ಗೆಸ್ಟ್ ಟೀಚರ್ಸು ಮತ್ತು ಲೆಕ್ಚರ್ಸು ಕೆಲಸ ಮಾಡ್ತಾ ಇದ್ದಾರೆ. ಆಮೇಲೆ ಅದೇ ರೀತಿಯಾಗಿ ಸುಮಾರು ಜನ ಇವತ್ತು ಇದು ಒಂದು ವೇಳೆ ಇದೇನಾದ್ರೂ ಆದ್ರೆ ವಂಚಿತರಾಗ್ತಾ ಇದ್ದಾರೆ. ದಯಮಾಡಿ ಇವತ್ತು ಅನುದಾನ ರಹಿತ ಮತ್ತು ಅನುದಾನ ಇವರಿಗೆ ಕೊಡ್ತಾ ಇದ್ದಾರ, ಮತ್ತೆ ನಮ್ಗೆ ಯಾಕೆ ಕೊಡೋದಿಲ್ಲ? ಯಾಕಂದ್ರೆ ಹೇಳ್ತಾ ಇದ್ದಾರೆ ಇಲ್ಲಿ against post for regular and ad hoc and contract ಇದಾರೆ. ಅಡ್ಯಾಕ್ ಅಂತಂದ್ರೆ ನಾವು ಸರ್ಕಾರದ ತಾತ್ಕಾಲಿಕವಾಗಿರ್ತಕ್ಕಂಥ ವ್ಯವಸ್ಥೆಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ವಿ.
ಶಾರ್ಟ್ ಟರ್ಮ್ ಅಲ್ಲಿ ಮಾಡ್ರ.
ಅಂದ್ರೆ ನಾವು ಫುಲ್ ಟೈಮು ಗೆಸ್ಟ್ ಲೆಕ್ಚರ್ಸ್ ಆಗಿ ಕೆಲಸ ಮಾಡ್ತಾ ಇದ್ವಿ. ಇದು ನಮಗೆ ಈ ತರ ಏನು ಜಿಲ್ಲಾ ಏನು ಕಚೇರಿ ಈ ತರ ಆದೇಶಗಳನ್ನ ಅಧಿಕಾರಿಗಳು ಮಾಡೋದ್ರಿಂದ ಏನಾಗ್ತದಪ್ಪ ಅಂದ್ರೆ ನಮ್ಮನ್ನ ಏನು ವಂಚಿತರನ್ನಾಗಿ ಮಾಡ್ತೈತೆ ಮತದಾನದಿಂದ. ಇದು ವ್ಯವಸ್ಥಿತವಾಗಿರ್ತಕ್ಕಂಥ ಸಂಚು, ಇದನ್ನ ನಾವು ಖಂಡನೆ ಮಾಡ್ತಾ ಇದ್ವಿ. ದಯಮಾಡಿ ಎಲ್ಲ ಏನು ಅತಿಥಿ ಉಪನ್ಯಾಸಕರಿಗೆ ಮತ್ತು ಶಿಕ್ಷಕರಿಗೆ ಏನು ಮಾನ್ಯ ಜಿಲ್ಲಾ ನ್ಯಾಯಾಧೀಶರು ಇದಕ್ಕೆ ನ್ಯಾಯ ಒದಗಿಸಿಕೊಟ್ಬಿಟ್ಟು ಇದಕ್ಕೆ ನಮಗೆ ಮತದಾನ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕಂತೇಳಿ ನಾನು ಈ ಮೂಲಕ ಮನವಿ ಮಾಡ್ತಾ ಇದ್ದೀನಿ.
ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಂಗ್ಲೆಂಡಿಗೆ ಹೋಗಿ ಮತದಾನ ಹಕ್ಕು ತಗೊಂಬಂದು ಕೊಟ್ಟರು. ನಾವು ಶಿಕ್ಷಕ ಕ್ಷೇತ್ರಕ್ಕೆ ಸುಮಾರು ನಾವು 4 ಟರ್ಮ್ ಅಂದ್ರೆ 20 ವರ್ಷಗಳಿಂದ ನಮ್ಮ ಮತದಾರರ ಪಟ್ಟಿಯಲ್ಲಿ ಹೆಸರು ಇದಾವೆ, ಹಳೆ ತೆಗೆದು ನೋಡ್ರಿ ಬೇಕಾದ್ರೆ ನಮ್ಮ ಅತಿಥಿ ಉಪನ್ಯಾಸಕರವೇ. ಆದ್ರೆ ಈಗ ಏಕಾಏಕಿ ಮತದಾನ ಹಕ್ಕನ್ನು ಕೊಟ್ಟು ಮತ್ತೆ ಮತದಾನ ಹಕ್ಕನ್ನು ವಾಪಸ್ ತಗೊಂತ ಇದಾರೆ. ಅಂದ್ರೆ ಕೊಟ್ಟಿರೋ ಹಕ್ಕನ್ನ ಇವರು ಮತ್ತೆ ವಾಪಸ್ ಕಿತ್ಕೊಂತ ಇದಾರೆ ಸರ್ಕಾರ ಇವತ್ತು. ಅಂದ್ರೆ ಇವತ್ತು ಇಡೀ ನಮ್ಮ ಏನು Ballari ಜಿಲ್ಲೆಯಲ್ಲಿ ಮತ್ತೆ ಕರ್ನಾಟಕದಲ್ಲಿ ಒಳಸಂಚು ಮಾಡಿ ಮತದಾನ ಹಕ್ಕನ್ನು ಕಿತ್ಕೊಳ್ತಾ ಇದಾರೆ. ಅಂದ್ರೆ ಸಂವಿಧಾನನೇ ಸಂಪೂರ್ಣವಾಗಿ ಇವರು ಏನು ಮೊದಲ ಯಾರೋ ಅಧಿಕಾರಿಗಳೊಂದು ತಪ್ಪು ಏನು ಗ್ರಹಿಕೆಯಿಂದ ಅಲ್ಲಿ ಏನೋ ಒಂದು ಸೆಂಟೆನ್ಸ್ ವರ್ಡನ್ನು ಸೇರಿಸಿ ಇಡೀ ಅತಿಥಿ ಉಪನ್ಯಾಸಕರಿಗೆ ಮತದಾನ ಹಕ್ಕನ್ನೇ ಬೇಡ ಅಂತಂದು ಹೇಳಿ ಇವತ್ತು ಸರ್ಕಾರ ಚುನಾವಣಾ ಆಯೋಗ ನಿರ್ಧಾರ ಮಾಡೈತೆ. ಇದು ಖಂಡನೀಯ. ಹಾಗಾಗಿ ನಾವು ಈ ಮಾಧ್ಯಮ ಮೂಲಕ ನಾವು ವಿನಂತಿಸಿಕೊಳ್ಳೋದೇನೆಂದ್ರೆ, ಹಿಂದೆ ಯಾವ ರೀತಿ ಇತ್ತು, ನಮಗೆ ಹಕ್ಕಿತ್ತು, ಹಿಂದೆ ಹಾಕಿವಿ, ಅದೇ ಹಕ್ಕನ್ನು ಎಲ್ಲ ಜಿಲ್ಲೆಗಳು ಕೂಡ ಅದನ್ನು ಮುಂದುವರಿಸಬೇಕು.
ಎಲ್ಲರಿಗೂ ಕೊಡ್ಬೇಕು. ಎಲ್ಲ ಜಿಲ್ಲೆಗಳಿಗೆ
ಬೇರೆ ಎಲ್ಲ ಜಿಲ್ಲೆಗಳಲ್ಲಿ ಕೂಡ ತಗೊಳ್ತಾ ಇದ್ದಾರೆ. ಅತಿಥಿ ಉಪನ್ಯಾಸಕರ ಒಂದು ಅಪ್ಲಿಕೇಶನ್ ತಗೊಂಡು ಅವ್ರಿಗೆ ಕೊಡ್ತಿದ್ದಾರೆ.
ತಂದ ತಂದ ತಂದ
ಯಾರು ಹೇಳಿದ್ದು ನಿಮಗೆ, ನೀವೆಲ್ಲ ಹೋದ ವರ್ಷ ಓಟ್ ಹಾಕಿರಲ್ಲ ನೀವು, ಮತ್ತೆ ಈ ವರ್ಷ ಯಾಕೆಲ್ಲ ನಾವು ಮಾಡ್ತೀವಿ ಅಂತೇಳಿ ಎಲ್ಲ ಮಾಡ್ತಿದ್ದಾರೆ. ನಮ್ಮ Ballari ಯಲ್ಲಿ ಮಾತ್ರ ಇವತ್ತು ಭಾಳ ನಮ್ಮನ್ನ ಅತಿಥಿ ಉಪನ್ಯಾಸಕರು ಅಂತ ಹೇಳಿ ನಿಮ್ಮ ಅಪ್ಲಿಕೇಶನ್ ವಾಪಸ್ ತಗೊಂಡೋರಿ, ನೀವು ಯಾವ ಮತದಾನ ಹಾಕಲೇಬಾರ್ದು ನೀವು ಅಂತ ಹೇಳಿ ನಮ್ಮನ್ನ ಕಂಡೀಷನ್ ಮಾಡ್ಯಾರ.
ನ್ಯಾಯ ಕೊಡಬೇಕು
ಇದು ಸಂವಿಧಾನಿಕವಾಗಿ ಇದು ಅನ್ಯಾಯ, ನಮಗೆ ನ್ಯಾಯ ಕೊಡ್ಬೇಕಂತೇಳಿ ಈ ಮೂಲಕ ನಾವು ಮನವಿ ಮಾಡೋಕೆ ಇವತ್ತು ಏನು ಈಗ ADC ಬಂದು ಮನವಿ ಮಾಡ್ತಾ ಇದೀವಿ.
DC ಜಿಲ್ಲಾಧಿಕಾರಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.